ಸರ್, ಈಗ ರಿಸಲ್ಟ್ ಕೂಡ ಪ್ರೋಟೋಕಾಲ್ ಇಲ್ಲ ಅಂತಂದ್ರೆ ನೋಡಿ.
ಓಕೆ. ಈ ಚುನಾವಣೆಯಲ್ಲಿ ಹಣಬಲ ಕೆಲಸ ಮಾಡಿದೆ. ಸ್ವತಃ ಸಂತೋಷ್ ಲಾಡ್ ಮತ್ತು ತುಕಾರಾಮ್ ಅವರು ಚುನಾವಣೆಯಲ್ಲಿ ನಿಂತಿಲ್ಲ, ಸ್ವತಃ ಮುಖ್ಯಮಂತ್ರಿಗಳೇ ಬಂದು ಇಲ್ಲಿ ಚುನಾವಣೆ ಮಾಡಿದ್ರು. ಹಾಗಾಗಿ ನಾನು ಇವತ್ತು ಸೋತ್ರು ಕೂಡ ಜನ ಕೊಟ್ಟಿರೋ ತೀರ್ಪನ್ನ ಸ್ವೀಕಾರ ಮಾಡ್ತೀನಿ. ಮತ್ತು ಧರ್ಮ ಅಧರ್ಮದ ನಡುವೆ ಇದೆ ಒಂದು ಯುದ್ಧ ನಡೀತದಲ್ಲ, ಈಗ ಅಧರ್ಮ ಗೆದ್ದಿದೆ ಈ ಚುನಾವಣೆಯಲ್ಲಿ. ಹಣಬಲದ ಮುಖಾಂತರ ಅವ್ರು ಚುನಾವಣೆ ಗೆದ್ದಿದ್ದಾರೆ. ಇವತ್ತು ಈ ಸೋಲಿನ ಹೊಣೆಯನ್ನು ನಾನೇ ಹೊತ್ತುಕೊಳ್ತೇನೆ, ಇದು ಯಾರ ಮೇಲೆ ಹಾಕ್ತಾರೆ, ಈ ಸೋಲಿನ ಸೋಲು ನಾನೇ ಹೊತ್ತುಕೊಳ್ತೇನೆ. ಮತ್ತು ನಮ್ಮ ರಾಜ್ಯಾಧ್ಯಕ್ಷರಾದ ವಿಜಯೇಂದ್ರಣ್ಣನವರು ಮತ್ತೆ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪ ಅವರು ಮತ್ತು ನಮ್ಮ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅಣ್ಣನವರಿಗೂ ಮತ್ತು ನಮ್ಮ ಜನಾರ್ದನ್ ಅಣ್ಣವರಿಗೂ ಎಲ್ಲರಿಗೂ ನಾನು ಸಂಡೂರು ವಿಧಾನಸಭಾ ಕ್ಷೇತ್ರವನ್ನು ಗೆದ್ದು ತರ್ತಂತ ಮಾತು ಕೊಟ್ಟಿದ್ದೆ. ಅವರಲ್ಲಿ ನಾನು ಕ್ಷಮೆಯನ್ನು ಕೇಳ್ತೇನೆ, ಯಾಕೆಂದ್ರೆ ಗೆದ್ಕೊಂಬದಕ್ಕೆ ಆಗಲ್ಲ ಅಂತ ಕ್ಷಮೆ ಕೇಳ್ತೀನಿ. ಮತ್ತು ಈ ಒಂದು ಸಂಡೂರು ಚುನಾವಣೆಯಲ್ಲಿ ನಮ್ಮ ಪಕ್ಷದ ಕಾರ್ಯಕರ್ತರು, ಪದಾಧಿಕಾರಿಗಳು ಹಗಲು ರಾತ್ರಿ ಎಲ್ಲ ಶ್ರಮಿಸಿದ್ದಾರೆ. ಮತ್ತು ಇನ್ನೊಮ್ಮೆ ಮತ್ತೊಮ್ಮೆ ನಾನು ಯಡಿಯೂರಪ್ಪ ಸಾಹೇಬರಿಗೆ ಮತ್ತು ಜನಾರ್ದನ್ ರೆಡ್ಡಿ ಅಣ್ಣವರಿಗೆ ಮತ್ತು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅಣ್ಣವರಿಗೆ ಮತ್ತು ವಿಜಯೇಂದ್ರಣ್ಣವರಿಗೆ, ರಾಮುಲಣ್ಣವರಿಗೆ ಮತ್ತು ಎಲ್ಲಾ ಸಮಸ್ತ ನಮ್ಮ ಭಾರತೀಯ ಜನತಾ ಪಕ್ಷ ಕಾರ್ಯಕರ್ತರಿಗೆ ನಾನು ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೇನೆ.
ಸರ್, ಆರಂಭದಲ್ಲಿ ಎರಡು ಕಡೆಗಳಲ್ಲಿ ಲೀಡ್ ಬಂದಿತ್ತು ಸರ್, ಎರಡು ಬೂತ್ಗಳಲ್ಲಿ. ಸೊ ಎಲ್ಲಿ ನಿಮಗೆ ಹಿನ್ನಡೆ ಆಯ್ತು ಅಂತ ಸರ್?
ಈಗ 1 2ನೇ ರೌಂಡ್ ಅಲ್ಲಿ ಕಾಂಗ್ರೆಸ್ ಲೀಡ್ ಬಂತು. 3, 4, 5, 6 ಅಪ್ ಟು 7ನೇ ಒಂದು 4-5 ಕ್ಷೇತ್ರದಲ್ಲಿ ನಮಗೆ ಲೀಡ್ ಬಂತು. ಎಲ್ಲಿ ನಮಗೆ ಇದಾಯ್ತಂದ್ರೆ, ಇಲ್ಲಿ ನಮಗೆ ಈ ಒಂದು ಮುಸ್ಲಿಮನ್ ಸಮಾಜ ಬಂಧುಗಳು ಮತ್ತೆ ನಮ್ಮ ಕುರುಬ ಸಮಾಜ ಇರ್ತಕ್ಕಂಥ ಭಾಗದಲ್ಲಿ ನಮಗೆ ಸ್ವಲ್ಪ ಹೆಚ್ಚಿಗೆ ಕಾಂಗ್ರೆಸ್ ಆಯ್ತಲ್ಲಿ. ಉಳಿದಂತೆ ಎಲ್ಲ ಕಡೆಗೂ ನಮ್ಮ ಭಾರತೀಯ ಜನತಾ ಪಕ್ಷ ಲೀಡ್ ಕೊಡ್ತು.
ಸರಿ,
ಪ್ರಮುಖವಾಗಿ ಏನ್ ಮೈನಸ್ ಆಗಿರ್ಬೋದು ಸರ್ ಇದರಲ್ಲಿ?
ಅಲ್ಲ, ಪ್ರಮುಖವಾಗಿ ಏನಿಲ್ಲ. ಈಗ ಆಕ್ಚುಲಿ ಶಿವರಾಜ್ ತಂಗಡಗಿ ಬಂದಿರತಕ್ಕಂತ ದರೋಜಿ ಇವಾಗ ಅವ್ರೇನು ಭಾಗದಲ್ಲಿ ಅಡ್ಡಾಡಿದಾರಲ್ಲ, ಆ ಭಾಗದಲ್ಲಿ ಸಿಕ್ಕಾಪಟ್ಟೆ ಹಣ ಖರ್ಚು ಮಾಡಿದ್ರಲ್ಲ, ಹಣ ಕೆಲಸ ಮಾಡಿದೆ ಒಂದು ಶಿವರಾಜ್ ತಂಗಡಗಿ ಮೇನ್ ಅಲ್ಲೇನು ಅವ್ರದ್ದು ಒಂದು ಹಣ ಕೆಲಸ ಮಾಡಿದೆ. ಮತ್ತೆ ಸಿದ್ದರಾಮಯ್ಯ 3 ದಿನದ ಕಾಲ ಬಂದು ಅಲ್ಲೇನು ಉಳ್ಕೊಂಡು ಕೆಲವು ಏನು ಒಳಗಡೆ ಸಮುದಾಯದ ಜೊತೆಗೆ ಏನು ತುಕಾರಾಮ್ ಸಂತೋಷ್ ಲಾಡ್ ಏನು ಹಣದ ಒಂದು ಕಮಿಟ್ಮೆಂಟ್ ಮಾಡಿ ಏನ್ ಕೊಟ್ರಲ್ಲ, ಅದು ವರ್ಕೌಟ್ ಆಗಿದೆ. ಅದು ಬಿಟ್ರೆ ಆಕ್ಚುಲಿ ನೇರ ನೇರವಾಗಿದ್ದ ಅವ್ರ ಹಣ ಅಂತದೇ ಚುನಾವಣೆ ಮಾಡಿದ್ರೆ ಭಾರತೀಯ ಜನತಾ ಪಕ್ಷ ಇವತ್ತು ಗೆದ್ದಂಗ ಅಂತ ನಾನು ಹೇಳ್ತೇನೆ.
ಸರ್, ಈಗ ಕಳೆದ ಜನರಲ್ ಎಲೆಕ್ಷನ್ ಅಲ್ಲಿ 30,000 ಲೀಡಿಂದ ಕಾಂಗ್ರೆಸ್ ಗೆದ್ದಿತ್ತು. ಈಗ ಆ ಒಂದು ಅಂತರ, ಅಷ್ಟೊಂದು ಅಂತರ ಸಾಧ್ಯ ಇಲ್ಲ ಅನಿಸ್ತಾ ಇದೆ.
ಇವಾಗ ಮೇಲ್ನೋಟಕ್ಕೆ ನಾವು ಚುನಾವಣೆಯಲ್ಲಿ ಅಂಕಿಅಂಶಗಳ ಪ್ರಕಾರ ಸೋತ್ರು ಕೂಡ ನಾವು ಗೆದ್ದಂಗೆ. ಈ ಒಂದು ರಿಸಲ್ಟ್ 2028ಕ್ಕೆ ಇಲ್ಲಿ ನಾನು ನಿಮಗೆ ಇಲ್ಲಿ ಪ್ರತಿಜ್ಞೆ ಮಾಡ್ತೇನೆ, 28ಕ್ಕೆ ತುಕಾರಾಮ್ ಅವ್ರನ್ನ ಮತ್ತು ಅವ್ರನ್ನ ಸಂತೋಷ್ ಲಾಡ್ ಅವ್ರನ್ನ ಸೋಲ್ಸೋದ್ರ ಮುಖಾಂತರ ಅಲ್ಲಿ ಭಾರತೀಯ ಜನತಾ ಪಕ್ಷದ ಬಾವುಟ ಹಿಡಿತೀವಿ ಅಂತ ಹೇಳಕ್ ಇಷ್ಟಪಡ್ತೇನೆ.
ಕೇವಲ ಹಣದ ಹೊಳೆನಾ ಅಥವಾ ಏನಾದ್ರು ಗ್ಯಾರಂಟಿ ಯೋಜನೆಗಳು ಏನಾದ್ರು ಕೈ ಹಿಡಿತ ಮತ್ತೆ ಕಾಂಗ್ರೆಸ್?
ಅಲ್ಲ, ಅವ್ರು ಏನ್ ಮಾಡಿದ್ರು, ಚುನಾವಣೆ 13ನೇ ತಾರೀಕು ಇತ್ತಂತಂದ್ರೆ ಒಂದೆರಡು ದಿನ ಮುಂಚೆ ಎಲ್ಲ ಮಹಿಳೆಯರಿಗೆ ಗ್ಯಾರಂಟಿ ಅಮೌಂಟ್ ಕೂಡ 2-2 ಸಾವಿರ ರೂಪಾಯಿ ಅಮೌಂಟ್ ಕೂಡ ಹಾಕಿದ್ರು. ಅದ್ರ ಜೊತೆಗೆ ಏನು ಅವರು ಮತಕ್ಕೆ ಖರೀದಿ ಮಾಡಿದ್ರು, 2,000 ರೂಪಾಯಿ ಮತಗಳು ಖರೀದಿ ಮಾಡಿದ್ರಲ್ಲ, ಅದು ಎಫೆಕ್ಟ್ ಆಗಿದೆ. ಯಾಕಂದ್ರೆ ಒಂದ್ ನಿಮಿಷ, ಈಗ ನಾವ್ ಹಂಚಿರೋದು ನಿಮ್ಗೆ ಗೊತ್ತಿಲ್ಲ, ನೀವು ಸುಮ್ಮನೆ ಯಾಕೆ ಇದು ನೀವು ಒಂಥರ ಕಾಂಗ್ರೆಸ್ ಪರ ಮಾತಾಡ್ತಾರೆ, ಜನ 100 ಮಾತಾಡ್ತಾರೆ, ಜನ 100.
ತಾವು ಹಂಚಿದ್ರಲ್ಲ, ತಾವು ಖರೀದಿ ಮಾಡಿದ್ರಲ್ಲ. ಅಲ್ರಿ, ಜನ ಗೊತ್ತಿಲ್ಲ, ನಾವು ಆನ್ಲೈನ್ ಅಲ್ಲಿ
ಕಾಂಗ್ರೆಸ್ ಅಂತ ನೀವ್ ಹೆಂಗ್ ಹೇಳ್ತೀರಿ?
ಓಕೆ.
ಇವೆಲ್ಲ ಇರ್ತವೆ, ಸರ್ಕಾರ ಇರುತ್ತೆ.
ಅಲ್ರಿ,
ಗೃಹಲಕ್ಷ್ಮಿ ಅಮೌಂಟ್ 11ನೇ ತಾರೀಕು.
ಅಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ಈಗ ಅಕೌಂಟಲ್ಲಿಗೆ ಅವ್ರು ಅಕೌಂಟಲ್ಲೇ, ಒಂದ್ ನಿಮಿಷ, ಲೋಕಸಭೆ ಚುನಾವಣೆಯಲ್ಲಿ ಅಕೌಂಟಲ್ಲೇ ಕೊಳ್ಳೆ ಹೊಡೆದ್ರು. ಸ್ವತಃ ಮುಖ್ಯಮಂತ್ರಿ ಬಂದ ನೀವು ಅವಾಗ ಕೇಳ್ಬೋದಿತ್ತಲ್ಲ, ಏನ್ ಸ್ವಾಮಿ ಮತ್ತೆ ಅಕೌಂಟಲ್ಲಿ ಕೊಳ್ಳೆ ಹೊಡೆದ್ರಲ್ಲ, ಈ ಚುನಾವಣೆ ನೀವು ಯಾರು ನಿಗಮದಿಂದ ಹೊಡಿತಾರೆ, ನೀವು ಕೇಳ್ಬೋದಿತ್ತಲ್ಲ ಅಲ್ಲಿ.
ಸರ್, ಕ್ವಶನ್ ಮಾಡಿದೀವಿ ಸರ್.
ನಾನು ಹೇಳ್ತಾ ಇದೀನಿ, ಬಹಿರಂಗವಾಗಿ ಹೇಳ್ತಾ ಇದೀನಿ, ಬಹಿರಂಗವಾಗಿ ನಾನು ಹೇಳ್ತಾ ಇದೀನಿ.
ಮಾಡಿದ್ವಿ.
ಸ್ವತಃ ಮುಖ್ಯಮಂತ್ರಿಗಳು ಜನ ಬರಲ್ಲ ಅಂತ ಮನೆಗೆ 500 ರೂಪಾಯಿ ಕೊಟ್ಟು, ಆಮೇಲೆ ಬೂತಿಗೆ 1.5ರಿಂದ 2 ಲಕ್ಷ ದುಡ್ಡು ಕೊಟ್ಟು ಕರ್ಕೊಂಡ್ಬಂದು ಪ್ರಚಾರಕ್ಕೆ ತರುವಂತ ಕೆಲಸ ಮಾಡಿದ್ರು. ಅದನ್ನ ಕೆಳ್ಕಕ್ ಹೋಗ್ಬೇಡ್ರಿ. ಯಾಕಂದ್ರೆ ಈಗ ಚುನಾವಣೆ ಸಮಾಜದಿಂದ ಮಾಡಿವಿ, ಧರ್ಮ ಅದನ್ನ ಪರವಾಗಿ. ತುಕಾರಾಮ್ ಏಜೆಂಟ್ ತರ ಕೆಲವರು ಮಾತಾಡ್ಕೋಬೇಡ್ರಿ ದಯವಿಟ್ಟು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.